ಈಗಲೂ ನೀವು ನೀವು ನೀವು
ನನಗೆ ಈ ಥರದಕ್ಕೆ ಯಾವುದನ್ನು ಕೊಡಕ್ ಬರಲ್ಲ. ನೀವು ನಾವು ನನಗೆ ಇರೋ ಆದೇಶ ಅದನ್ನ ನಾವು ಫಾಲೋ ಮಾಡ್ತೀವಿ.
ಯಾರಿಂದ ಅದು
ನಿಮಗೇನಿದೆ? ನಾನು
ನಾನು
ಅವತ್ತು ಯಾವ ಆದೇಶ ಅಂತ
ನಾನು N N C C nodal officer ಅಂದ್ರೆ ಅದು ಬಂದ ತಕ್ಷಣ ಅದೇ it self is an ಆದೇಶ ಆರ್ಡರ್ ನನಗೆ ಸಿಕ್ಕಂಗೆನೆ.
ಅವುಂಡು order.
ಯಾಕೆಂದ್ರೆ ಎನ್ ಸಿ ಸಿ ವೈಲೇಷನ್ ಆಗ್ತಿದೆ, ಎಲ್ಲೇ ಹೋದ್ರು ತೆಗ್ಸಿ ಅಂತ ಹೇಳಿದ್ದಾರೆ. There is no need for separate order ಈ ಥರದ್ದೆಲ್ಲ ಹೇಳಿ.
ಬಟ್ ಅದರಲ್ಲಿ ಯಾವುದು ಯಾವುದು ಸಿಂಬಲ್ ಇಲ್ಲ ಸರ್, ಯಾವುದು
ಮೇ ನನಗೆ ಹೇಳ್ತೀನಿ ಕೇಳಿ, ಸಿಂಬಲ್ ಗಿಂಬಲ್ ಬೇಡ. Anything which influences anything anything which influences the voter itself is violation.
ಯಾವ್ದು ಸರ್? ಸರ್ ಇನ್ನೊಮ್ಮೆ ಹೇಳಿ, ಇನ್ನೊಮ್ಮೆ ಇನ್ನೊಮ್ಮೆ ಹೇಳಿ. sir, ಹಂಗಾದ್ರೆ ಹಂಗಾದ್ರೆ ಚೌಕಿದಾರ ಮೀನ್ಸ್ ಹಿಂದಿ, ಚೌಕಿದಾರ ಮೀನ್ಸ್ ಎಲ್ಲೂ ಯಾವ ಎಲ್ಲ ಚೌಕಿದಾರ.
ಅದು ನೀವು ಅದು ಎಲ್ಲಿ ವಾದ ಮಾಡ್ಕೋಬೇಕಾದ್ ಮಾಡ್ಕೊಳ್ಳಿ. ಅದು ನಮಗೀಗ ಆಸ್ ಆಫ್ now ನೀವು ಅದನ್ನ ಕೀ ಕೊಟ್ರೆ ಸರಿ, ಇಲ್ಲ ಅಂತಂದ್ರೆ ನಾವು ಟೋ ಮಾಡ್ಕೊಳ್ಳಿ.
ಅದು ಕ್ಲಿಯರ್ ಆದ್ರೆ ಸಾಕು ಸರ್ ನಮಗೆ. ಅಲ್ಲ, ಇವರು ಎಸ್ ಐ ಅವರು ಯಾವ್ದು ಸೆಕ್ಷನ್ ಎಫ್ ಐ ಆರ್ ಅಂತ ಹೇಳಿಲ್ಲ
ನನಗಿಲ್ಲ, ನಮಗೆ ಅವ್ರು ಏನು ಹೇಳ್ತಾರೆ ಅದನ್ನ ಫಾಲೋ ಮಾಡೋದು ನನ್ನ ಡ್ಯೂಟಿ.
ನಾವು ಆಫೀಸಲ್ಲಿ.
ಪ್ಲೀಸ್ ಸಾರಿ ಸಾರಿ, ನಾನು ನಿಮಗೆ ಹೇಳುವಂತ ಅಗತ್ಯತೆ ಇಲ್ಲ ನನಗೆ.
ಅಲ್ಲ, ಇಲ್ಲ, ಎಫ್ I R register ಆಗಿಲ್ಲ.
ನಾನು ನಿಮಗೆ ಇಲ್ಲಿ ಹೇಳೋದಿಲ್ಲ ಸರ್. ಸರ್ ಹೇಳುವಂತ ಆರ್ಡರ್ ನಾನು ಫಾಲೋ ಮಾಡೋದು. ನಾನು ಎಕ್ಸಿಕ್ಯೂಟಿವ್ ಆಫೀಸರ್ ಅಲ್ಲ. ಅವ್ರು ಒಂದು ನಿಮಿಷ ಹೇಳ್ತೀನಿ, ಒಂದು ನಿಮಿಷ.
ಓಕೆ, ಸೀಸರ್ ಆರ್ಡರ್ ಎಲ್ಲಿ ಉಂಟು?
ಅವ್ರು M C C M C C nodal officer, ಅವ್ರು ಹೇಳ್ತಾರೆ ಫಾಲೋ ಮಾಡೋದು ನನ್ನ ಜವಾಬ್ದಾರಿ ಅಷ್ಟೇ.
Seizure order
ನಾನು ಬೇರೆ ನಿಮಗೆ
ಯಾವ ಪ್ರೊವಿಷನ್ ಅಂತ ಹೇಳಿಲ್ಲ, ಸೀಸರ್ ನೋಟಿಸ್ ಕೊಡ್ಲಿಲ್ಲ, ಯಾವ್ದು ಅಗತ್ಯ ಇಲ್ಲ ಅಂತ ಎಸ್ ಐ ಖುದ್ದಾಗಿ ಹೇಳಿದ್ದಾರೆ. ಸೀಸರ್ ಮಾಡಕ್ಕೆ ಯಾವುದೇ ನೋಟಿಸ್ ಬೇಡ ಅಂತ ಎಸ್ ಐ ಖುದ್ದಾಗಿ ಹೇಳಿದ್ದಾರೆ. ಅಲ್ಲಿ ವಿಡಿಯೋ ಇದೆ.
ಎಫ್ I R ಮಾಡೋದು ಎಲ್ರಿಗೂ ಗೊತ್ತು ನೀನೆಲ್ಲ.
ಎಫ್ ಐ ಆರ್ ತೋರಿಸಿಲ್ಲ, ಯಾವುದೇ ಎಫ್ I R ತೋರಿಸಿಲ್ಲ, ಯಾವುದೇ ಸೀಸರ್ ನೋಟಿಸ್ ತೋರಿಸಿಲ್ಲ.
ನೋಟಿಸ್, ನಾನು ನೋಟಿಸ್ ಬರ್ತಿದ್ದೀರ. ಎಲೆಕ್ಷನ್ ಆಫೀಸರ್ ಎಲ್ಲ ಇರ್ತಲ್ಲ, without
election officer ಅವರು ಅವ್ರ ಅವ್ರದೇ ಹಕ್ಕು, ಅವ್ರದೇ ಮಾತು ಅಂತ ಹೇಳ್ತಿದ್ದಾರೆ.
without any notice.
ಇದು ಯಾವುದೂ ನೋಟಿಸ್ ಕೊಡ್ಲಿಲ್ಲ, ಯಾವ ಸೆಕ್ಷನ್ ಅಲ್ಲಿ ಮಾಡ್ತಿದ್ದಾರೆ ಅಂತ ಹೇಳಿಲ್ಲ. ಅವಾಗ ಒಂದು ಹೇಳಿದ್ರು, ಈಗ ಆ ಸೆಕ್ಷನ್ ಹೇಳ್ತಿಲ್ಲ, ಯಾಕಂತ ಗೊತ್ತಿಲ್ಲ.
ಐಟ್ ಓಲ ಸಿಂಬಲ್ ಇತ್ತೋಜಲ್ಲ, ಸಿಂಬಲ್ ಸಿಂಬಲ್.
ಸೈಡ್ ಆಗಿ ಪಾರ್ಕ್ ಆಗಿತ್ತು ಕಾರು, ಎಲ್ಲರೂ ನೋಡಿದ್ದಾರೆ. ರೋಡ್ ಸೈಡ್ ಡೈಲಿ ಪಾರ್ಕ್ ಮಾಡುವಲ್ಲೇ ಪಾರ್ಕ್ ಆಗಿದೆ. ಯಾವುದೇ ಕಾನೂನು ಉಲ್ಲಂಘನೆ ಮಾಡಿಲ್ಲ ನಾನು. ಮಾಡಿದ್ರು ಅದು ನೋಟಿಸ್ ಕೊಡ್ಲಿಲ್ಲ, ಏನು ಕೊಡ್ಲಿಲ್ಲ.
ರಿಸೀವ್ ಕೊಟ್ಟರೆ ನಾನು ಈಗಲೂ ತೆಗಿಲಿಕ್ಕೆ ರೆಡಿ ಇದ್ದೇನೆ.
ಫೋಟೋ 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 ಇವಾಗ ಹಾಂ ಫೋಟೋ ತೆಗಿ, ನಾನು ವೀಡಿಯೋ ತೆಗಿತೇನೆ. ಬಂದು ಇಡ್ತೇನೆ, ಎಲ್ಲಿ ಬರುದಿಲ್ಲ.
ಚೌಕಿದಾರ್ ಚೌಕಿದಾರ್.